ಇಳಯರಾಜ ದೇಗುಲದ ಗರ್ಭಗುಡಿಯನ್ನ ಪ್ರವೇಶಿಸಲು ಬಿಡಲಿಲ್ವಾ ಅರ್ಚಕರು? ಘಟನೆಯ ಸತ್ಯಾಂಶವನ್ನ ತಿಳಿಸಿದ ಸಂಗೀತ ಮಾಂತ್ರಿಕ ಇಳಯರಾಜು. ಸಂಗೀತ ಮಾಂತ್ರಿಕ ಇಳಯರಾಜ ಅವರಿಗೆ ಸಂಬಂಧಪಟ್ಟ ವಿಡಿಯೋವೊಂದು ವೈರಲ್ ಆಗ್ತಾ ಇದೆ. ಈ ವಿಡಿಯೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಕೂಡ ಆಗ್ತಾ ಇದೆ. ಖ್ಯಾತ ಸಂಗೀತ ಸಂಯೋಜಕ, ಗೀತ ರಚನಕಾರ ಹಾಗೆ ಹಿನ್ನೆಲೆ ಗಾಯಕರಾಗಿರುವಂತಹ ಇಳಯರಾಜ ಅವರು ದೇವಸ್ಥಾನವೊಂದರ ಗರ್ಭಗುಡಿಯನ್ನ ಪ್ರವೇಶಿಸಲು ಮುಂದಾದಾಗ ಅಲ್ಲಿನ ಅರ್ಚಕರು ಅವರಿಗೆ ಅವಕಾಶವನ್ನ ಕೊಡಲಿಲ್ಲ. ಇಳಯರಾಜ ಅವರನ್ನ ತಡೆದು ಹೊರಗೆ ಕಳುಹಿಸಿದ್ದಾರೆ ಎಂದು ಆಕ್ಷೇಪ ಹಾಗೆ ಆರೋಪ ವ್ಯಕ್ತವಾಗಿದೆ. ಇದೇ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇದೆ. ಇಳಯರಾಜ ಅವರು ತಮಿಳುನಾಡಿನ ವಿರುದ್ಧನಗರದಲ್ಲಿರುವಂತಹ ಶ್ರೀ ವಿಲ್ಲಿಪುತ್ತೂರ್ ಆಂಡಾಳ್ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಲವು ಅರ್ಚಕರು ಇರ್ತಾರೆ. ಇಳಯರಾಜ ಅವರು ಗರ್ಭಗುಡಿಯ ಒಳಗೆ ಅಡಿಯಿಟ್ಟು ಹೋಗ್ತಾ ಇದ್ದಂತೆ ಅರ್ಚಕರು ಅವರನ್ನ ಹೊರಕ್ಕೆ ಕಳುಹಿಸೋದನ್ನ ವಿಡಿಯೋದಲ್ಲಿ ನೋಡಬಹುದು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ನೆಟ್ಟಿಗರು ಬಗೆ ಬಗೆಯ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಇಳಯರಾಜ ಅವರಿಗೆ ದೇವಸ್ಥಾನದ ಗರ್ಭಗುಡಿಯೊಳಗೆ ಪ್ರವೇಶ ಕೊಡಲಿಲ್ಲ, ಅವರ ಜಾತಿಯ ಕಾರಣಕ್ಕೆ ಗರ್ಭಗುಡಿಯ ಒಳಗೆ ಅರ್ಚಕರು ಬಿಟ್ಟು ಕೊಡಲಿಲ್ಲ, ಇದು ಅಕ್ಷಮ್ಯ ಎಂಬಿತ್ಯಾದಿ ಕಮೆಂಟ್ಗಳನ್ನ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಹಾಗಾದ್ರೆ ವಾಸ್ತವ ಏನು? ಇಳಯರಾಜ ಅವರನ್ನ ದೇವಸ್ಥಾನದ ಗರ್ಭಗುಡಿ ಒಳಗೆ ಹೋಗದಂತೆ ತಡೆದಿರುವಂತಹ ವಿಡಿಯೋಗಳು ವ್ಯಾಪಕವಾಗಿ ವೈರಲ್ ಆಗಿ ಟೀಕೆಗೆ ವ್ಯಕ್ತವಾಗ್ತಾ ಇದೆ. ಆದ್ರೆ ಜಾತಿ ಅಥವಾ ಇನ್ಯಾವುದೋ ಕಾರಣಕ್ಕೆ ಇಳಯರಾಜ ಅವರನ್ನ ತಡಿಲಿಲ್ಲ ಎಂಬುದಾಗಿ ವರದಿಯಾಗಿದೆ. ಶ್ರೀವಿಲ್ಲಿಪುತ್ತೂರು ಅಂಡಾಳ್ ದೇವಸ್ಥಾನದ ಗರ್ಭಗುಡಿಯಿಂದ ಇಳಯರಾಜ ಅವರನ್ನ ಹೊರಗೆ ಕಳುಹಿಸಿಲ್ಲ. ಆ ಗರ್ಭಗುಡಿಗೆ ಒಂದು ಮುಖ್ಯ ಬಾಗಿಲಿದೆ. ಮುಖ್ಯ ಬಾಗಿಲಿನ ಒಳಗೆ ಸಾರ್ವಜನಿಕರಿಗೆ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಅದೊಂದು ಪವಿತ್ರ ಕೋಣೆಯಾಗಿದೆ. ಯಾರೇ ಆದ್ರೂ ಆ ಬಾಗಿಲಿನ ಹೊರಗೆ ನಿಂತಿರ್ಬೇಕು. ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಇಲ್ಲದ ಸ್ಥಳಕ್ಕೆ ಇಳಯರಾಜ ಅವರು ಪ್ರವೇಶವನ್ನ ಮಾಡಿದ್ರು. ಹೀಗಾಗಿ ಅವರನ್ನ ಹೊರಗೆ ನಿಲ್ಲುವಂತೆ ಅರ್ಚಕರು ಹೇಳಿದರು ಎನ್ನುವುದು ವರದಿಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆದ ತುಂಬಾ ಹೊತ್ತುಗಳ ಕಾಲ ಇಳಯರಾಜ ಅವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ಆದ್ರೆ ಇದೀಗ ತಮ್ಮ ಟ್ವಿಟರ್ನಲ್ಲಿ ಈ ಬಗ್ಗೆ ಪೋಸ್ಟ್ ಹಾಕಿಕೊಂಡಿದ್ದಾರೆ. ನನ್ನ ಬಗ್ಗೆ ಕೆಲವು ರೂಮರ್ಸ್ಗಳು ಹರಿದಾಡ್ತಾ ಇದೆ. ಒಂದಷ್ಟು ಜನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ನಾನು ಎಂದಿಗೂ ಯಾವುದೇ ಸಂದರ್ಭದಲ್ಲಿ ನನ್ನ ಆತ್ಮಾಭಿಮಾನದ ವಿಚಾರದಲ್ಲಿ ರಾಜಿ ಆಗುವವನು ಅಲ್ಲ. ನಡೆಯದ ಘಟನೆಯನ್ನ ನಡೆದಿದೆ ಎಂಬರ್ಥದಲ್ಲಿ ಬಿಂಬಿಸಿ ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಅಭಿಮಾನಿಗಳು, ಸಾರ್ವಜನಿಕರು ಇದನ್ನ ನಂಬಬಾರದು ಅಂತ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.